ಕರ್ನಾಟಕ ರಾಜ್ಯ ಸಹಕಾರ ಪತ್ತಿನ ಸಂಘಗಳ ಮಹಾಮಂಡಲದ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಚುನಾವಣೆ ನಡೆಯಿತು. ಈ ಚುನಾವಣೆಯಲ್ಲಿ ಚಂದ್ರಶೇಖರ್ ಅವರು ಅಧ್ಯಕ್ಷರಾಗಿ ಹಾಗೂ ಉಪಾಧ್ಯಕ್ಷರಾಗಿ ದರಪ್ಪ ಹುಲ್ಗೂರ್ ಆಯ್ಕೆಯಾದರು. ಆಯ್ಕೆಯಾದ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಿಗೆ ಇತರ ಜಿಲ್ಲೆಗಳಿಂದ ಆಗಮಿಸಿದ ಸಹಕಾರಿಗಳು ಸನ್ಮಾನಿಸಿ ಅಭಿನಂದಿಸಿದರು.
ಕರ್ನಾಟಕ ರಾಜ್ಯ ಸಹಕಾರ ಪತ್ತಿನ ಸಂಘಗಳ ಮಹಾಮಂಡಲದ ಈ ದಿನ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೆಯಿತು. ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಅಧ್ಯಕ್ಷನಾಗಿ ನಾನು ಎಸ್ ಚಂದ್ರಶೇಖರ್, ಉಪಾಧ್ಯಕ್ಷರಾಗಿ ಆ, ದರಿಯಪ್ಪ ಅಲ್ಗುರ್ರವರು ಆ, ಗುಲ್ಬರ್ಗಾ ಡಿವಿಷನ್ನಿಂದ ಆಯ್ಕೆಯಾಗಿದ್ದೀವಿ. ಈ ಆಯ್ಕೆಗೆ ಕಾರಣಕರ್ತರಾದ ನಮ್ಮ ಎಲ್ಲ ಒಂಬತ್ತು ಜನ ನಿರ್ದೇಶಕರುಗಳಿಗೆ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ಈ ಸಂಸ್ಥೆಯಲ್ಲಿ ಏನು ವ್ಯವಸ್ಥಿತವಾಗಿ ಈ ಸಂಸ್ಥೆ ಕುಂಠಿತವಾಗಿದೆ, ಆ ಸಂಸ್ಥೆಯ ಏಳಿಗೆಗಾಗಿ ನಾವು ಒಂಬತ್ತು ಜನ ಪಣ ತೊಟ್ಟು ಆ ಈ ಸಂಸ್ಥೆನ ಮೇಲಕ್ಕೆ ತಗೊಂಬರ್ತೀವಿ ಅಂಥೇಳಿ ನಾವೆಲ್ಲರೂ ಪಣ ತೊಟ್ಟಿದ್ದೀವಿ. ಆದಷ್ಟು ಬೇಗ ನಮ್ಮ ಎಲ್ಲ ಪರಿಹಾರಗಳು ಮಾಡ್ಕೊಂಡು ಕಾನೂನು ರೀತಿಯಲ್ಲಿ ಹೋರಾಟ ಮಾಡಿ ನಮ್ಮ ಸಂಸ್ಥೆಯಿಂದ ಹೋಗಿರೋಂಥ ಹಣನ ವಾಪಸ್ ತರೋ ದಿಟ್ಟಿನಲ್ಲಿ ನಾವು ಕಾರ್ಯಕ್ರಮ ಹಮ್ಕೋತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಸಹಕಾರಿಗಳಿಗೆ ಮಾತನ್ನು ನೀಡ್ತೀನಿ.
ಉತ್ತರ ಕರ್ನಾಟಕದ ಭಾಗದ ನಿರ್ದೇಶಕರು ತಮಗೆ ವ್ಯಾಪಕ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ.
ಅವರ ಬೆಂಬಲದಿಂದನೇ ನಾನು ಇವತ್ತು ಗೆಲ್ಲಕ್ಕೆ ಸಾಧ್ಯ. ಅವರೆಲ್ಲ ಬನಶಂಕರಿ ಅಮ್ಮನ ಹತ್ರ ನಿಂತ್ಕೊಂಡು ಅಲ್ಲಿಂದ ನನಗೆ ಮಾತು ಕೊಟ್ಟರು. ಅದನ್ನು ನಾನು ನನ್ನ ಜೀವಮಾನ ಪರ್ಯಂತ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಆಮೇಲೆ ಎಷ್ಟೇ ಅವ್ರಿಗೆ ಒತ್ತಡಗಳು ಬಂದರೂ ಯಾವುದೇ ಒತ್ತಡಕ್ಕೆ, ಯಾವುದೇ ಆಮಿಷಕ್ಕೆ ಅವರು ಒಳಗಾಗದೆ ನನ್ನ ಜೊತೆಯಲ್ಲೇ ಹೆಗಲಿಗೆ ಹೆಗಲು ಕೊಟ್ಟು ನನ್ನ ಈ ದಿನ ಅಧ್ಯಕ್ಷನಾಗಿ ಮಾಡಲು ಆ ಆ ನನ್ನ ಬಿಟ್ಟರೆ ಇನ್ನು ಎಂಟು ಜನ ಸಹಕಾರಿಗಳು ನನಗೆ ಆ ರೀತಿ ಬೆಂಬಲ ಕೊಟ್ಟರು, ನನಗೆ ಧೈರ್ಯ ತುಂಬಿದ್ರು. ನಿಮ್ಮ ಮುನ್ನಡೀರಿ ಅಣ್ಣ, ನಾವು ನಿಮ್ಮ ಹಿಂದೆ ಇರ್ತೀವಿ ಅಂದರು. ಅವರು ತುಂಬಿದ ಧೈರ್ಯದಿಂದನೇ ನಾನು ಇವತ್ತು ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೀನಿ.
ಇವತ್ತಿನ ಚುನಾವಣೆಯಲ್ಲಿ ಮೂರು ಜನ ಸ್- ಸ್ಪರ್ಧೆ ಮಾಡಿದ್ದೀವಿ. ಅದರಲ್ಲಿ ಅತಿ ಹೆಚ್ಚು ಮತಗಳನ್ನು ನನಗೆ ಹಾಕಿ ನನ್ನನ್ನು ಆಯ್ಕೆ ಮಾಡಿದಂಥ ಎಲ್ಲರಿಗೂ ತುಂಬ ಹೃದಯದ ನಮಸ್ಕಾರಗಳನ್ನು ತಿಳಿಸುತ್ತಾ, ಇದೆಲ್ಲ ಇದು- ಇದರ ಜೊತೆಗೆ ಉತ್ತರ ಕರ್ನಾಟಕಕ್ಕೆ ಉತ್ತರ ಕರ್ನಾಟಕ ಭಾಗದ ಭಾಗಕ್ಕೆ ಒಂದು ಆದ್ಯತೆ ಕೊಡೋಣ ಅಂತ ಎಲ್ಲರೂ ಚರ್ಚೆ ಮಾಡಿ ನಮ್ಮ ಹಿರಿಯರಾದ ಆ, ಈ ಇದು ಕಾರಣೀಭೂತರಾದ ಚಂದ್ರಶೇಖರ್ ಅವರು, ಆಮೇಲೆ ರವೀಂದ್ರಣ್ಣ ಕಲಬುರ್ಗಿ ಅವರು, ಡಾಕ್ಟರ್ ಹೊಸಮಠ್ ಅವರು, ಆ, ಬಾಳಿ ಅವರು, ಆಮೇಲೆ ಕೆಂಚರೆಡ್ಡಿ ಅವರು, ಹಿಂಗೆ ಎಲ್ಲ ಒಂಬತ್ತು ಜನನೂ ಕೂ- ಕೂಡಿ ಜಗದೀಶಣ್ಣವರು, ಆಮೇಲೆ ಇವರು ಶಿವ ಶಿವಾನಂದ ನ್ಯಾಮಗೌಡ ಅವರು, ಕೊಂಚಾರ್ ಅವರು, ಆ, ಅದು ಎಲ್ಲರೂ ನನ್ನನ್ನು ಸಹಕಾರ ಸ ಮಾಡಿ ನನ್ನ ಆಯ್ಕೆ ಮಾಡಿದ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ.
ನೋಡಿ, ಇವತ್ತು ಉಮೇಶ್ ಬಾಳಿ ಅಂತ ನಾನು ಬೆಳಗಾವಿ ಜಿಲ್ಲೆ ಸವದತ್ತಿಯವರು. ಸೊ ಒಟ್ಟು ಈ ಕರ್ನಾಟಕ ರಾಜ್ಯ ಪತ್ತಿನ ಮಹಾಮಂಡಳದಲ್ಲಿ ಐದು ಡಿವಿಷನ್ ಇದ್ದಾವೆ. ಒಟ್ಟು ಇಪ್ಪತ್ತೊಂದು ಜನ ನಾವು ಆಡಳಿತ ಮಂಡಳಿ ಸದಸ್ಯರಿದ್ದೇವೆ. ಸೊ ಐದು ಜನರಲ್ಲಿ ನಾವು ಬೆಳಗಾಂ ಡಿವಿಷನ್ದವರು ಮೂರು, ಗುಲ್ಬರ್ಗ ಡಿವಿಷನ್ದವರು ಒಟ್ಟು ಐದು. ಸೊ ಆ ಎಂಟರಲ್ಲಿ ನಾವು ಆರು ಜನ ಇವತ್ತು ಈ ಮೈಸೂರಿನಿಂದ ಏನು ಆಯ್ಕೆಯಾಗಿದ್ದಾರೆ. ಚಂದ್ರಶೇಖರ್ ಅವರು ಸಹಕಾರಿ ರಂಗದಲ್ಲಿ ಬಹಳ ಕೆಲಸ ಮಾಡಿದ್ದಾರೆ. ಬಾ ಈ ಸಂಸ್ಥೆಯಲ್ಲಿಯೂ ಸಹಿತ ಸುಮಾರು ಎರಡು ಒಂದು ಹತ್ತು ವರ್ಷಗಳ ಹಿಂದೆ ಎರಡು ವರ್ಷ ಅವಧಿಗಾಗಿ ಅವರು ಇಲ್ಲಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಸಾಕಷ್ಟು ಹಣ ಕ್ರೋಢೀಕರಣ ಮಾಡಿದ್ದಾರೆ. ಸೊ ಹೀಗಾಗಿ ಅವ್ರನ್ನ ಕರ್ಕೊಂಡು ಬಂದು ಮತ್ತೆ ಈ ಸಂಸ್ಥೆಯಲ್ಲಿ ಕುಳ್ಳಿಸಿದರೆ, ನೇತೃತ್ವ ಕೊಟ್ಟರೆ ಅವರು ಮತ್ತೆ ಈ ಸಂಸ್ಥೆಗೆ ಉತ್ತೇಜನ ನೀಡ್ತಾರೆ, ಹಣ ಕ್ರೋಢೀಕರಣ ಮಾಡ್ತಾರೆ. ಈ ಸಂಸ್ಥೆಯಿಂದ ಸಾಕಷ್ಟು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಪತ್ತಿನ ಸಹಕಾರಿ ಸಂಸ್ಥೆಗಳಿಗೆ ಅನುಕೂಲ ಆಗ್ತದೆ ಅನ್ನುವಂಥ ದೃಷ್ಟಿಯಿಂದ ನಾವು ಪ್ರಾರಂಭಿಕ ಹಂತದಿಂದ ಅವರನ್ನೇ ಅಧ್ಯಕ್ಷರನ್ನಾಗಿ ಮಾಡಬೇಕನ್ನುವಂಥ ವಿಚಾರವಾಗಿ ನಾವೆಲ್ಲರೂ ಒಗ್ಗೂಡಿ ಇವತ್ತು ನಡೆದಂಥ ಈ ಚುನಾವಣೆ ಒಳಗೆ ಸಾಕಷ್ಟು ಜನ ಅವರು ಬೇರೆಯವರು ಬಹಿಷ್ಕಾರ ಮಾಡಿದರೂ ಸಹಿತ ನಾವು ಒಂಬತ್ತು ಜನ ಅವರ ಹಿಂದೆ ನಿಂತು ನಾವು ಅವರನ್ನು ಆಯ್ಕೆ ಮಾಡಲಿಕ್ಕೆ ಕಾರಣೀಭೂತರಾಗಿದ್ದೀವಿ.
ಈ ಸಂದರ್ಭದಲ್ಲಿ ಅಧ್ಯಕ್ಷರು ಯಾರಾದ್ರೆ ಅಧ್ಯಕ್ಷರು ಯಾರಾದ್ರೆ ಈ ಮಹಾಮಂಡಳ ಸಂಪೂರ್ಣವಾಗಿ ಕುಸಿದು ಹೋಗಿರ್ತಕ್ಕಂಥ ಮಹಾಮಂಡಳವನ್ನು ಚೇತರಿಕೆ ಮಾಡೋಕ್ಕೆ ಸಾಧ್ಯ ಆಗ್ತಕ್ಕಂಥದ್ದನ್ನು ನಾವು ಸಹೋದರಾಗಿರ್ತಕ್ಕಂಥ ಮಾಲಿ ಪಾಟೀಲ್ರು, ಶೇಖರ್ ಮಾಲಿ ಪಾಟೀಲ್ರು ಮತ್ತು ಸಂಜಯ್ ಹೊಸಮಠ ಅವರು ಮತ್ತು ನಮ್ಮ ಕೆನ್ಸ್ ರೆಡ್ಡಿ ಅವರು, ನಾವು ದರ್ಯಪ್ಪ ಅವರು ವಿಚಾರ ಮಾಡಿ, ಬಾಳೆಯವರು ಎಲ್ಲರೂ ವಿಚಾರ ಮಾಡಿ ಇದಕ್ಕೆ ಚಂದ್ರಶೇಖರ್ ಅವರು ಅದರನ್ನೇ ಸೂಕ್ತ ವ್ಯಕ್ತಿ ಅಂತಕ್ಕಂಥದ್ದನ್ನು ಮನಗಂಡು ಇದನ್ನು ಮೇಲೆ ಆಗ್ತಕ್ಕಂಥವ್ರು ಮತ್ತು ಒಳ್ಳೆ ಒಂದು ಪ್ರಭಾವ ಇರ್ತಕ್ಕಂಥವ್ರು ಮತ್ತು ಮುಖ್ಯಮಂತ್ರಿಗಳು ಭಾಳ ಹತ್ತಿರ ಇರ್ತಕ್ಕಂಥ ವ್ಯಕ್ತಿ ಯಾರು ಅಂತಕ್ಕಂಥದ್ದನ್ನು ನಾವು ಅಭ್ಯಾಸ ಮಾಡಿದಾಗ ನಮಗೆ ಸಿಕ್ಕಿದ್ದು ಚಂದ್ರಶೇಖರ್ ಅವರು ಅಂತಕ್ಕಂಥ ಮಾತನ್ನು ಸ್ಪಂದನೆ ಸ್ಪಷ್ಟವಾಗಿ ಹೇಳ್ತೀನಿ. ಅವರಷ್ಟೇ ಅಲ್ಲ, ಅವರ ಸಹೋದರರಾಗಿರ್ತಕ್ಕಂಥ ಹರೀಶ್ ಗೌಡ್ರು ಅವರು ಸಹಿತ ಇದಕ್ಕೆ ದೊಡ್ಡ ಕಾರಣಕರ್ತರು. ಚಾಮರಾಜನಗರ ಶಾಸಕರು ಅವರು ಕೂಡ ದೊಡ್ಡ ಶಕ್ತಿಯಾಗಿ ನಿಂತು ನಮಗೆ ಇದಕ್ಕೆ ಹೆಂದು ಹೆಚ್ಚು ಹೆಚ್ಚು ಬಲ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇರ್ಬೋದು.
ಚಾಮರಾಜ ಚಾಮರಾಜ.
ಎಲ್ಲ ವ್ಯವಸ್ಥೆಗಳು ಕೂಡ ಸರ್ಕಾರದಗಳಿಗೂ ಕೂಡ ಮತ್ತು ಸರ್ಕಾರದೊಳಗೆ ಎಲ್ಲ ನಮ್ಮ ನಿರ್ದೇಶಕ ಮಂಡಳಿಗೆ ಮನಸ್ಸೆಳೆಯುವಲ್ಲಿ ಚಂದ್ರಶೇಖರ್ ಅವರು ಮತ್ತು ಹರೀಶ್ ಗೌಡರು ಭಾಳ ಪ್ರಮುಖ ಪಾತ್ರ ವಹಿಸ್ಯಾರ ಅಂತಕ್ಕಂಥ ಮಾತನ್ನು ತದನಂತರ ಶೇಖರ್ ಮಾಲಿ ಪಾಟೀಲರು ನಾವೆಲ್ಲರೂ ಸೇರಿ ಒಂದು ವ್ಯವಸ್ಥೆಗೆ ಮಾಡೀವಿ. ಇದು ಕುಸಿದು ಹೋಗಿರ್ತಕ್ಕಂಥ ಮಹಾಮಂಡಳವನ್ನು ಮೇಲೆತ್ತಕ್ಕಂಥ ಕೆಲಸ ಒಂದೇ ಒಂದು ನಮ್ಮದು ಇವತ್ತು ಪ್ರಾಮಾಣಿಕವಾಗಿ ಹೇಳೋದಂತಂದರೆ ಅದನ್ನು ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ನಾವೆಲ್ಲರೂ ಕೂಡ ಚಂದ್ರಶೇಖರ್ ಅವರಿಗೆ ಮತ್ತು ದರ್ಯಪ್ಪ ಅಲಗೂರವ್ರಿಗೆ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ನಾವು ಸಾಥನ ಕೊಡ್ತೀವಿ, ಅದಕ್ಕೆ ಅವರಿಗೆ ಜೊತೆ ಜೊತೆ ನಿಂದಿರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ನಾನು.
ಈ ದಿನದ ಚುನಾವಣೆಯಲ್ಲಿ ಮಾನ್ಯ ಶ್ರೀ ಚಂದ್ರಶೇಖರ್ ಸರ್ ಅವರು ಅವರದೇ ಆದಂಥ ಅನುಭವದ ಮತ್ತು ಅವರೆಲ್ಲ ಮಿತ್ರರ ಜೊತೆಗೂಡಿ ಚುನಾವಣೆಯ ಪೂರ್ವ ತಂತ್ರಗಾರಿಕೆಯನ್ನು ಮಾಡಿದರು. ಅದು ನಿನ್ನೆಯ ದಿನ ನಡೆದಂಥ ಬೆಳವಣಿಗೆಯಲ್ಲಿ ಸಂಖ್ಯಾಬಲದಲ್ಲಿ ಎಲ್ಲೋ ಒಂದು ಕಡೆ ನಮ್ಮ ಚಂದ್ರಶೇಖರಣ್ಣವ್ರಿಗೆ ಒಂದು ಕೊರತೆ ಆಗಿತ್ತು. ಆ ಕೊರತೆ ಆದಂಥ ಸಂದರ್ಭದಲ್ಲಿ ಅವರು ಮತ್ತು ಅವರ ಮುಖಂಡರುಗಳು, ನಮ್ಮ ಚಲುವನಾರಾಯಣ ಸ್ವಾಮಿಯವರು ಒಳಗೊಂಡಂತೆ ಭಾಳ ಜನ ಮುಖಂಡರುಗಳು ನಮ್ಮನ್ನು ಸಂಪರ್ಕ ಮಾಡಿ ನಮ್ಮ ಹಿರಿಯರಾದಂಥ ಚಂದ್ರಶೇಖರ ಚಂದ್ರಶೇಖರ್ ಅವ್ರ ಜೊತೆಗಿದ್ದರೆ ಆ ಸಂಘದ ಅಭಿವೃದ್ಧಿಗೆ ನೀವು ಸಹಕಾರ ಮಾಡ್ದಂಗಾಗುತ್ತೆ ಮತ್ತು ಅವೆಲ್ಲ ನಿರ್ದೇಶಕರಿಗೂ ಕೂಡ ನೀನು ಶಕ್ತಿ ತುಂಬ್ದಂಗಾಗುತ್ತೆ ಅನ್ನುವಂಥ ದೃಷ್ಟಿಯಿಂದ ನನಗೆ ಒತ್ತಾಯ ಮಾಡಿದರು. ನಾನು ಯಾವುದೇ ಬೇಷರತ್ತಾಗಿ ಯಾವುದೇ ಅವ್ರ ಹತ್ರ ಯಾವುದೇ ಒಂದು ಕಂಡೀಷನ್ಗೂ ಯಾವುದನ್ನು ಬೇಡಿಕೆ ಇಡದೆ ನಾನು ಚಂದ್ರಶೇಖರಣ್ಣ ಈ ಇರೋ ಈ ಸಂಸ್ಥೆಯ ಪರಿಸ್ಥಿತಿಯಲ್ಲಿ ಉತ್ತಮ ದಾರಿ ಕೊಂಡೋಗ್ತೀರಾ ಅನ್ನುವಂಥ ಭರವಸೆ ಮೇಲೆ ನಾನು ನನ್ನ ಬೆಂಬಲ ವ್ಯಕ್ತಪಡಿಸೋದ್ರ ಜೊತೆಗೆ ಈ ಚುನಾವಣೆಯಲ್ಲಿ ಇರ್ತಕ್ಕಂಥ ಅವರಿಗೆ ಕಾಲ ಕಾಲಕ್ಕೆ ಕೊಡುವಂಥ ಸಲಹೆ ಸೂಚನೆ ಜೊತೆಗೆ ಅವರಿಬ್ಬರು ಆಯ್ಕೆ ಆಗಲಿಕ್ಕೆ ಆ ಎಂಟು ಜನ ನಿರ್ದೇಶಕರ ಜೊತೆಗೆ ನಂದು ಕೈ ಜೋಡಿಸಿ ಇವತ್ತು ಅವರನ್ನು ಆ ಸ್ಥಾನಕ್ಕೆ ಕೂರಿಸಿದ್ದೀವಿ. ಎಲ್ಲ ಭಾಗನೂ ಕೂಡ ಸಮಾನವಾಗಿ ಕಂಡು ಅವರು ಅಭಿವೃದ್ಧಿ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೀನಿ ಮತ್ತು ಎಲ್ಲ ನಿರ್ದೇಶಕರಿಗೂ ಕೂಡ ನಾನು ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಯಾಕೆಂದರೆ ಯಾವುದಾದ್ರೂ ಒಂದು ಕೈ ಹಿಡಿದ್ರೆ ಸಕ್ಸಸ್ ಆಗಬೇಕು. ಆ ನಿಟ್ಟಿನಲ್ಲಿ ಅವರೆಲ್ಲರ ಖುಷಿನೇ ನನ್ನ ಖುಷಿ.